ಎಲ್ಲರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಜನವರಿಯಿಂದ ಪೆನ್ಷನ್ ಬಂದಿಲ್ಲ, ಫೆಬ್ರವರಿಗೆ ಬಂದಿಲ್ಲ, ಹಾಗೆ ಕೆಲವೊಂದಿಷ್ಟು ಜನ ಡಿಸೆಂಬರ್ದು ಕೂಡ ನಮಗೆ ಬಂದಿಲ್ಲ, ಯಾಕೆ, ನಾವು ಏನು ಮಾಡಬೇಕು, ಎಲ್ಲಿ ಹೋಗಿ ವಿಚಾರಿಸ್ಬೇಕು, ಬಂದಿಲ್ಲ ಅಂದರೆ ಏನು ಮಾಡಬೇಕು, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಏನು ಮಾಡಬೇಕು, ಅದನ್ನು ಎಲ್ಲಿ ಚೆಕ್ ಮಾಡಿಸ್ಬೇಕು, ಹೇಗೆ ಚೆಕ್ ಮಾಡಿಸ್ಬೇಕು ಎಲ್ಲ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಇವಾಗ ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಮಾಡ್ತಾ ಇದೆ ಸರ್ಕಾರ. ಬಟ್ ಅದರಲ್ಲಿ ಎಲ್ಲ ಪಿಂಚಣಿನೂ ಕೂಡ ಜಾಸ್ತಿ ಮಾಡ್ತಾ ಇಲ್ಲ. ಅಂದರೆ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಎಲ್ಲ ವಿಧವಾ ವೇತನ ಎಲ್ಲ ಕೂಡ ಜಾಸ್ತಿ ಮಾಡ್ತಾ ಇಲ್ಲ. ಕೇವಲ ಒಂದು ಪಿಂಚಣಿ ಹಣನ ಮಾತ್ರನೇ ಜಾಸ್ತಿ ಮಾಡ್ತಾ ಇದ್ದಾರೆ. ಯಾಕೆ ಒಂದು ಪಿಂಚಣಿನ ಜಾಸ್ತಿ ಮಾಡ್ತಾ ಇದ್ದಾರೆ, ಉಳಿದಂಥದ್ದೆಲ್ಲ ಮಾಡಲ್ವಾ ಹಾಗಾದ್ರೆ? ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದ್ರೆ ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗ್ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ತಪ್ಪದೇ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಿಡಿಯೋನ ವಾಚ್ ಮಾಡಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಪಿಂಚಣಿ ಹಣ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಜನವರಿ ಫೆಬ್ರವರಿಯಿಂದ ಪಿಂಚಣಿ ಹಣ ಬಂದಿಲ್ಲ, ಹಾಗೆ ನವೆಂಬರಿಂದ ಬಂದಿಲ್ಲ, ಡಿಸೆಂಬರಿಂದ ಬಂದಿಲ್ಲ, 4 ತಿಂಗಳಾಯಿತು ಪಿಂಚಣಿನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವಾ. ಸೊ ಇವಾಗ ನೀವು ಏನು ಮಾಡಬೇಕು ಅಂತಂದರೆ, ಆ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಸೈಬರ್ ಸೆಂಟ್ರು ಇದ್ರ ಹೋದ್ರೂ ಕೂಡ ನಡೆಯುತ್ತೆ, ಅಥವಾ ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಅಥವಾ ನಿಮಗೆ ಗೊತ್ತಾಗಲ್ಲ ಅಂತಂದರೆ ಅಕ್ಕಪಕ್ಕದಲ್ಲಿ ಯಾರಾದರೂ ಇರ್ತಲ್ವಾ, ಓದಿರೋಂಥವ್ರು, ತಿಳಿದಿರೋಂಥವ್ರು, ಅವ್ರ ಹತ್ರನಾದರೂ ಕೂಡ ಚೆಕ್ ಮಾಡಿಸ್ಬೋದು. ಇಲ್ಲಿ ನಾನು ಆ ಒಂದು ಅಪ್ಲಿಕೇಶನ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಯಾವ ಲಿಂಕಲ್ಲಿ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು ಅನ್ನೋದನ್ನು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಇದು ಪಿಂಚಣಿ ಹಣಕ್ಕೆ ಅರ್ಜಿನ ಸಲ್ಲಿಸ್ತೀರಲ್ವಾ, ನೀವು ಫಸ್ಟ್ ಟೈಮು ಪೆನ್ಷನ್ ಪಡೆಯೋದಕ್ಕೋಸ್ಕರ ಅರ್ಜಿನ ಸಲ್ಲಿಸ್ತೀರಾ, ಆವಾಗ ಒಂದು ಅಕ್ನಾಲೆಜ್ಮೆಂಟ್ ಕೊಟ್ಟಿರ್ತಾರೆ. ಅಕ್ನಾಲೆಜ್ಮೆಂಟ್ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ. ಅಂದರೆ ನಿಮ್ಮ ಅರ್ಜಿ ಸ್ವೀಕರಿಸಿದ್ವಿ, ಆ ಸಕ್ಸಸ್ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಅಕ್ನಾಲೆಜ್ಮೆಂಟ್ ಅಂತ ಕೊಡ್ತಾರೆ. ಈಗ ಯಾವ ರೀತಿ ಅಂದರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದಾಗ ಅಕ್ನಾಲೆಜ್ಮೆಂಟ್ ಕೊಟ್ಟಿದ್ದಾರಲ್ವಾ, ಸೊ ಅದೇ ರೀತಿ ನೀವು ಫಸ್ಟ್ ಪಿಂಚಣಿ ಹಣಕ್ಕೆ ಅರ್ಜಿ ಸಲ್ಲಿಸಿದಾಗ ಒಂದು ಅಕ್ನಾಲೆಜ್ಮೆಂಟ್ ಅಂತ ಕೊಟ್ಟಿರ್ತಾರೆ. ಅಲ್ಲಿ ಒಂದು ನಂಬರ್ ಇರುತ್ತೆ. ಆ ಒಂದು ನಂಬರ್ ಇತ್ತು ಅಂತಂದರೆ ನೀವು ಇಮಿಡಿಯೇಟ್ ಆಗಿ ನಿಮ್ಗೆ ಯಾಕೆ ಪೆನ್ಷನ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಂಡುಹಿಡಿಬೋದು. ಸೊ ಹಾಗಾಗಿ ಅದಿತ್ತು ಅಂತಂದರೆ ನೀವು ಮೊಬೈಲಲ್ಲಾದರೂ ಕೂಡ ಚೆಕ್ ಮಾಡ್ಬೋದು. ನಾನು ಲಿಂಕ್ ಹಾಕ್ತೀನಿ, ಆ ಲಿಂಕ್ ಮೇಲೆ ಹೋಗಿ ಕ್ಲಿಕ್ ಮಾಡಿ, ಓಕೆನಾ. ಅಲ್ಲಿ ಕೇಳುವಂಥ ಡೀಟೇಲ್ಸ್ ಹಾಕಿ ನಿಮಗೆ ಅಪ್ಲಿಕೇಶನ್ ಸ್ಟೇಟಸ್ನ ತೋರಿಸುತ್ತೆ. ಅಥವಾ ನಿಮಗೆ ಗೊತ್ತಾಗಲ್ಲ ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಯಾವುದಾದ್ರೂ ಸೈಬರ್ ಸೆಂಟರ್ಗಳಿಗೂ ಎಲ್ಲಾದರೂ ಹೋಗಿ ಈ ರೀತಿ ಪಿಂಚಣಿ ಹಣ ಬರ್ತಾ ಇಲ್ಲ, ಸ್ಟೇಟಸ್ನ ಚೆಕ್ ಮಾಡಿಕೊಡಿ ಅಂತಂದರೆ ಖಂಡಿತವಾಗ್ಲೂ ಅವರಾದರೂ ಕೂಡ ಚೆಕ್ ಮಾಡಿಕೊಡ್ತಾರೆ. ಅಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಅಕ್ನಾಲೆಜ್ಮೆಂಟ್ ಕೊಟ್ಟಿರ್ತಾರಲ್ವ, ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ನ ಹಾಕಿ ಚೆಕ್ ಮಾಡಿದಾಗ ಅಲ್ಲಿ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ನ ತೋರಿಸುತ್ತೆ. ಜೊತೆಗೆ ನೀವು ಯಾವ ಪಿಂಚಣಿನ ತಗೋತಾ ಇದ್ದೀರಾ ಅನ್ನೋದನ್ನು ಕೂಡ ಅಲ್ಲೇ ತೋರಿಸುತ್ತೆ. ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ವಿಧವಾ ವೇತನ, ನೀವು ಯಾವುದೇ ಪಿಂಚಣಿ ತಗೋತಿದ್ರೂ ಕೂಡ ಅಲ್ಲಿ ತೋರಿಸುತ್ತೆ.
ಅಲ್ಲಿ ಸ್ಟೇಟಸ್ ಬಂದು ರನ್ನಿಂಗ್ ಅಂತ ಇದ್ದರೆ ಏನು ತೊಂದರೆ ಇಲ್ಲ, ಖಂಡಿತವಾಗ್ಲೂ ಬರುತ್ತೆ. ನಿಮಗೆ 2 ತಿಂಗಳು ಬಂದಿಲ್ಲ ಅಂತಂದ್ರೂ ಮುಂದಿನ ತಿಂಗಳಲ್ಲಿ ಒಟ್ಟಿಗೆ ಆದರೂ ಕೂಡ ಬರುತ್ತೆ. ಅಥವಾ ಅಲ್ಲೇನಾದರೂ ಕ್ಲೋಸ್ ಆಗಿದೆ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಅಲ್ಲೇನಾದರೂ ಸ್ಟೇಟಸಲ್ಲಿ ತೋರಿಸ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ನೀವು ಇಮಿಡಿಯೇಟಾಗಿ ಬರೋ ರೀತಿ ಮಾಡಬೇಕು. ಅಂತಂದರೆ ಅವರು ಹೇಳ್ತಾರೆ ಏನು ಮಾಡಬೇಕು, ನೀವು ಎಲ್ಲಿ ಹೋಗಿ ಕೇಳಬೇಕು ಅಂತ ಹೇಳ್ಬಿಟ್ಟು. ನಿಮಗೆ ಗೊತ್ತಾಗಲಿಲ್ಲ ಎಲ್ಲಿ ಹೋಗಿ ಕೇಳಬೇಕು, ಏನು ಮಾಡಬೇಕು ಅಂತಂದರೆ ನೀವು ಫಸ್ಟು ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಎಲ್ಲಿ ಹೋಗಿದ್ರಿ, ನಾಡ ಕಚೇರಿನೋ ಅಥವಾ ತಾಲೂಕು ಪಂಚಾಯತಿಗಳು, ತಾಲೂಕು ಆಫೀಸು ಎಲ್ಲಿ ಹೋಗಿದ್ರೆ ಅಲ್ಲಿ ಹೋಗಿ ವಿಚಾರಿಸಿ, ಈ ರೀತಿ ಪಿಂಚಣಿ ಹಣ ನಮಗೆ ಬರ್ತಾ ಇಲ್ಲ, ನಾವು ಸ್ಟೇಟಸ್ನ ಚೆಕ್ ಮಾಡಿಸ್ತಿದ್ವಿ, ಕ್ಲೋಸ್ ಅಂತ ಇದೆ, ಏನು ಮಾಡಬೇಕು ಅಂತ ತಿಳಿಸಿದ್ರೆ ಖಂಡಿತವಾಗ್ಲೂ ಅವ್ರೇನಾದರೂ ಸೊಲ್ಯೂಷನ್ನ ಕೊಟ್ಟೇ ಕೊಡ್ತಾರೆ. ಆ ರೀತಿ ಮಾಡಿದರೆ ನಿಮಗೆ ಪೆನ್ಷನ್ ಬರ್ತಾ ಹೋಗುತ್ತೆ. ನೀವು ಬಂದಿಲ್ಲ ಬಂದಿಲ್ಲ ಅಂತ ಕೂತ್ಕೊಂಡ್ರೆ ಅದೇನ ಇನ್ ಕೇಸ್ ಏನಾದರೂ ಕ್ಲೋಸ್ ಆಗಿತ್ತು ಅಂತಂದರೆ ನೀವು 4-5 ತಿಂಗಳು ವೇಟ್ ಮಾಡಿದ್ರು ಕೂಡ ಬರೋದಿಲ್ಲ. ಸೊ ಹಾಗಾಗಿ 2 ತಿಂಗಳು ಆಗಿದೆ ಬಂದಿಲ್ಲ ಅನ್ನೋರು ಒಂದ್ಸರಿ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ತುಂಬಾ ಸಿಂಪಲ್, ಚೆಕ್ ಮಾಡ್ಸಿದ್ರೆ ನಿಮಗೆ ಸ್ವಲ್ಪನಾದರೂ ಮೈಂಡ್ ರಿಲೀಫ್ ಆಗುತ್ತೆ, ಓ ಏನೂ ಇಲ್ಲ, ತೊಂದರೆ ಇಲ್ಲ, ಬರುತ್ತೆ ಬಿಡು ಅಂತ ಹೇಳ್ಬಿಟ್ಟು. ಅಥವಾ ನಿಮಗೆ ಬರಲೇ ಇಲ್ಲ ಅಂತಂದರೆ ಬರಲಿಲ್ಲಲ್ಲ ಬರಲಿಲ್ಲಲ್ಲ ಅಂತೇಳ್ಬಿಟ್ಟು ಅದೇ ಮನಸ್ಸಲ್ಲಿರುತ್ತೆ. ಸೊ ಹಾಗಾಗಿ ಚೆಕ್ ಮಾಡಿಸ್ಕೊಳ್ಳಿ ಒಂದ್ಸರಿ. ಅಥವಾ ನೀವೇನಾದರೂ ಆಧಾರ್ ಏನಾದರೂ ಅಪ್ಡೇಟ್ ಮಾಡಿಸಿಲ್ಲ ಅಂದರೂ ಕೂಡ ಬಂದಿಲ್ಲದೆ ಇರೋ ಚಾನ್ಸಸ್ ಇರುತ್ತೆ. ಜೊತೆಗೆ ನಿಮ್ಮ ಬ್ಯಾಂಕ್ ಅಕೌಂಟು ಏನಾದರೂ ಆಧಾರ್ ಸೀಡಿಂಗ್ ಆಗಿಲ್ಲ, ಆಧಾರ್ ಮ್ಯಾಪಿಂಗ್ ಆಗಿಲ್ಲ ಅಂದರೂ ಕೂಡ ಬಂದಿರೋ ಚಾನ್ಸಸ್ ಇರುತ್ತೆ. ಜೊತೆಗೆ ನಾನು ಹೇಳ್ದಂಗೆ ನೀವೇನಾದರೂ ಡಿಸೆಂಬರ್ ನವಂಬರ್ ಏನಾದರೂ ಜೀವಿತ ಪ್ರಮಾಣ ಪತ್ರ ಏನಾದರೂ ಕೊಟ್ಟಿಲ್ಲ ಅಂತಂದರೂ ಅವಾಗೂ ಕೂಡ ಬಂದಿಲ್ಲದೆ ಇರೋ ಚಾನ್ಸಸ್ ಇರುತ್ತೆ. ಅದೆಲ್ಲ ಮಾಡಿದ್ದೀವಿ ಅಂದರೂ ಕೂಡ ಬರ್ತಾ ಇಲ್ಲ ಅಂದರೆ ಬೆಟರ್ ನೀವು ಸ್ಟೇಟಸ್ನ ಚೆಕ್ ಮಾಡಿಸ್ಕೊಂಡ್ರೆ ಒಂದೊಂದ್ಸರಿ ಒಳ್ಳೆಯದು. ಇದಿಷ್ಟು ಬಂದಿಲ್ಲದೆ ಇರುವಂಥವರಿಗೆ. ಇನ್ನು ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿದೆ ಸರ್ಕಾರ ಅಂತ ಹೇಳ್ಬಿಟ್ಟು ತಿಳಿಸುತ್ತೆ. ಬಟ್ ಆದರೆ ಇಲ್ಲಿ ಎಲ್ಲ ಪಿಂಚಣಿನ ಹೆಚ್ಚಿಗೆ ಮಾಡಿಲ್ಲ, ಕೇವಲ ವಿಧವಾ ವೇತನ ಮಾತ್ರ ಹೆಚ್ಚಿಗೆ ಮಾಡಿದ್ದಾರೆ. ಅದು 2200 ರೂಪಾಯಿವರೆಗೂ ಹೆಚ್ಚಿಗೆ ಆಗುತ್ತೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಉಳಿದಂಥ ಪಿಂಚಣಿ ಹಣಗಳನ್ನ ಹೆಚ್ಚಿಗೆ ಮಾಡಲ್ವಾ, ಯಾಕೆ ವಿಧವಾ ವೇತನನ ಮಾತ್ರನೇ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಕೇಳ್ಬೋದು, ನಿಮಗೆ ಪ್ರಶ್ನೆ ಬರ್ಬೋದು. ಬೇರೆ ಎಲ್ಲರದು ಮಾಡಬೇಕಲ್ವಾ, ಮಾಡಿದರೆ ಅಟ್ಲೀಸ್ಟ್ ಅದು ಒಂದೇ ಯಾಕೆ ಮಾಡಿದ್ದಾರೆ ಅಂತ ನಿಮಗೆ ಕ್ವಶನು ಬಂದೇ ಬರ್ಬೋದು. ಬೇರೆ ಎಲ್ಲ ಪಿಂಚಣಿನ ಹೆಚ್ಚಿಗೆ ಮಾಡೋ ಚಾನ್ಸಸ್ ಇದೆ, ವೆಯ್ಟ್ ಮಾಡೋಣ. ಇಲ್ಲಿ 100% ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಅದು ಕೇಂದ್ರ ಸರ್ಕಾರದ ಮೇಲೆ ಡಿಪೆಂಡ್ ಆಗೋದು. ಮಾಡಿದ್ರು ಮಾಡ್ಬೋದು, ಮಾಡ್ದೇನೂ ಕೂಡ ಇರ್ಬೋದು. ಮೊನ್ನೆ ಸದನದಲ್ಲಿ CM Siddaramaiah sir ಅವರು ಕೂಡ ತಿಳಿಸಿದ್ರು, ಪಿಂಚಣಿ ಹಣಗಳನ್ನ ಹೆಚ್ಚಿಗೆ ಮಾಡಿ 11 ವರ್ಷ ಆಯಿತು, ಏನಾದರೂ 1 ರೂಪಾಯಿ ಹೆಚ್ಚಿಗೆ ಮಾಡಿದಾರಾ ಮೋದಿಯವರು, ಮಾಡಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ವಿಧವಾ ವೇತನ ಮಾತ್ರನೇ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದು ಕೇವಲ ಒಂದು 7 ರಾಜ್ಯಗಳಿಗೆ ಮಾತ್ರನೇ ಜಾಸ್ತಿ ಆಗ್ತಾ ಇರುವಂಥದ್ದು, ಅದರಲ್ಲಿ ನಮ್ಮ ಕರ್ನಾಟಕ ಒಂದು ಸೆಲೆಕ್ಟ್ ಆಗಿದೆ. ಸೊ ಇವಾಗ ಪ್ರೆಸೆಂಟ್ 2200 ರೂಪಾಯಿವರೆಗೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದು. ಅಂದರೆ 2200 ಬರುತ್ತೆ ಪಕ್ಕಾ, ಅದೇ ಫಿಕ್ಸು ಅಂತ ಹೇಳೋಕ್ಕಾಗಲ್ಲ. ನಿಮ್ಗೆ 1500 ಬರ್ಬೋದು, ಅಥವಾ 2000 ಬರ್ಬೋದು, 1800 ಬರ್ಬೋದು, 1700, 1600, 1400, 500 ಎಷ್ಟಾದರೂ ಬರ್ಬೋದು. ಬಟ್ 2200 ರೂಪಾಯಿವರೆಗೂ ಕೂಡ ಎಲಿಜಿಬಲ್ ಇದ್ದೀವಿ ಅಂದರೆ 2200 ರೂಪಾಯಿವರೆಗೂ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಾ ಹೇಳ್ದಂಗೆ ಪರ್ಫೆಕ್ಟಾಗಿ ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಓಕೆನಾ?
ಬಟ್ ಇವಾಗ ವಿಧವಾ ವೇತನನೇ ಯಾಕೆ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಇವಾಗ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ, ಚಿಕ್ಕ ವಯಸ್ಸಿನಲ್ಲೇ ಗಂಡನ್ನ ಕಳ್ಕೊಂಡಿರ್ತಾರೆ. ಸಂಸಾರ ನಡೆಸೋದು ತುಂಬಾ ಕಷ್ಟ ಇರುತ್ತೆ. ಹೊರಗಡೆ ಹೋಗಿ ದುಡಿಯೋದು, ಸಂಸಾರನ ಜವಾಬ್ದಾರಿ ನಿಭಾಯಿಸೋದು ತುಂಬಾ ಕಷ್ಟ ಇರುತ್ತೆ ಹೆಣ್ಣು ಮಕ್ಕಳಿಗೆ. ಸೊ ಹಾಗಾಗಿ ಅದು ಸ್ವಲ್ಪನಾದರೂ ಜಾಸ್ತಿ ಮಾಡಿದರೆ ಅವರಿಗೆ ಫ್ಯಾಮಿಲಿ ನಡೆಸೋದಕ್ಕೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈಗ ವಿಧವಾ ವೇತನ ಮಾತ್ರನೇ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು. ಇವಾಗ ಉಚಿತ ಅಕ್ಕಿ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಇವಾಗ ಇದು ಸ್ವಲ್ಪ ದುಡ್ಡು ಹೆಚ್ಚಿಗೆ ಬಂತು ಅಂದರೆ ಏನಕ್ಕೋ ಒಂದು ಕಷ್ಟಕ್ಕಾಗುತ್ತೆ. ಇವಾಗ ಒಂದು ಫ್ಯಾಮಿಲಿಗೆ ಅಂತಂದರೆ ಗಂಡನೇ ಆಧಾರ ಆಗಿರ್ತಾರಲ್ವ. ಸೊ ಹಾಗಾಗಿ ಆವಾಗ ಗಂಡನ ಕಳ್ಕೊಂಡಾಗ ಅವರಿಗೆ ತುಂಬಾ ಕಷ್ಟ ಇರುತ್ತೆ ಜೀವನ ನಡೆಸೋದಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ವೃದ್ಧಾಪ್ಯ ವೇತನ ಅಲ್ಲ ಸಾರಿ ವಿಧವಾ ವೇತನ ಮಾತ್ರನೇ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು. ನೆಕ್ಸ್ಟ್ ನೋಡೋಣ, ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನನ ಏನಾದರೂ ಹೆಚ್ಚಿಗೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇವಾಗ ವಿಧವಾ ವೇತನ ಒಂದೇ ಹೆಚ್ಚಿಗೆ ಆಗ್ತಾ ಇರೋದು, ಅದು ಫಿಕ್ಸ್ ಇಲ್ಲ. 2200 ರೂಪಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಫಿಕ್ಸ್ ಇಲ್ಲ. 2200 ರೂಪಾಯಿವರೆಗೂ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಸೊ ನೋಡೋಣ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಬಹುಶಃ ಈ ತಿಂಗಳಿಂದ ಏನಾದರೂ ಹೆಚ್ಚಿಗೆ ಆಗ್ಬೋದು ಅಂತ ಅನಿಸುತ್ತೆ. ಏಪ್ರಿಲಿಂದ ನೋಡೋಣ, ಏನಾದರೂ ಆಯಿತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಮತ್ತು ಅದ್ರ ಬಗ್ಗೆ ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಏನಾದರೂ ಬಂತು ಅಂದರೆ ಅದನ್ನು ಕೂಡ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಇವಾಗ ಮಾರ್ಚ್ ತಿಂಗಳ ಪಿಂಚಣಿ ಹಣವನ್ನು ಕೂಡ ಬಿಡುಗಡೆ ಆಗಿದೆ. ಆಲ್ರೆಡಿ ಸಾಕಷ್ಟು ಜನರಿಗೆ ಪಿಂಚಣಿ ಹಣ ಅವರವರ ಖಾತೆಗಳಿಗೆ ಜಮಾ ಆಗಿದೆ. ತುಂಬ ಜನ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾಯಿದ್ರು. ಸೊ ಅವರಿಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಈ ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.